ನಮಸ್ಕಾರ. ನಮ್ಗೆ ಯಾರು ಚುಚ್ಚಿ ಮಾತಾಡ್ತಿದ್ರಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ಚುಚ್ಚಿ ಮಾತಾಡೋರು ಭಾಳ ಮಂದಿ ಇರ್ತಾರೆ. ಮುದ್ದಾಮ್ ತಿಳಿದು ತಿಳಿದು ಚುಚ್ಚಿ ಮಾತಾಡೋರು ಇರ್ತಾರೆ. ಬರೀ ಚುಚ್ಚಿ ಮಾತಾಡೋದು, ಚುಚ್ಚಿ ಚುಚ್ಚಿ ಮಾತಾಡ್ಸೋರು ಭಾಳ ಮಂದಿ ಇರ್ತಾರೆ. ಅವ್ರಿಗೆ ಮಾತಾಡಿಸ್ಲಿಲ್ಲ ಅಂದ್ರೂ ನಮ್ಮ ತನಕ ಬಂದು ನಮಗೆ ಆಗದೇ ಇರ್ತಕ್ಕಂಥ ವಿಷಯಗಳ ಕುರಿತು ಚುಚ್ಚಿ ಚುಚ್ಚಿ ಮಾತಾಡಿಸ್ತಾರೆ. ಈ ಅನುಭವ ಎಲ್ಲರಿಗೆ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ಇರ್ಬೇಕು, ಯಾವುದೇ ಆವೇಶದಿಂದ ಉತ್ತರಗಳನ್ನು ಕೊಡಬಾರ್ದು. ಯಾಕಂದರೆ ಚುಚ್ಚಿ ಮಾತನಾಡೋರು ಸಾಕಷ್ಟಿದ್ದಾರೆ ಈ ಜಗತ್ತಲ್ಲಿ. ಚುಚ್ಚಿ ಮಾತನಾಡೋರು ಸಾಕಷ್ಟು ಅದಾರ ಇಲ್ಲಿ. ಸಾಕಷ್ಟು ಪ್ರಸಂಗಗಳಲ್ಲಿ ನಮಗೆ ಚುಚ್ಚಿ ಮಾತಾಡೋದವರು ಅದಾರ. ಆ ಸಂದರ್ಭದಲ್ಲಿ ನಾವು ಸಹಿಸ್ಕೊಳ್ಬೇಕು. ಯಾಕಪ್ಪ ಅಂದ್ರೆ, ಯಾಕೆ ಸಹಿಸ್ಕೊಳ್ಬೇಕು ಅಂದ್ರೆ, ಸೂಜಿ ನೋಡ್ರಿ, ಚುಚ್ಚೋದಾದ್ರ ಕೆಲಸ, ಸೂಜಿ ಚುಚ್ಚೋದು ಕೆಲಸ. ಸೂಜಿ ಹೂವಿಗೆ ಚುಚ್ತದ, ಹೂವು ಬೇಸರ ಮಾಡ್ಕೊಳ್ಳ. ಆ ಹೂವು ಸಹಿಸ್ಕೊಳ್ತದ. ಸಹಿಸ್ಕೊಂಡ ನಂತರ ಸೂಜಿಯ ಚುಚ್ಚುವಿಕೆಯಿಂದಾಗಿ ಹೂವು ಸಹಿಸ್ಕೊಂಡ ಸಲುವಾಗಿ ಅದೊಂದು ಸುಂದರ ಮಾಲೆ ಆಗ್ತದೆ. ಸುಂದರ ಮಾಲೆಯಾಗಿ ಭಗವಂತನಿಗೆ ಸಮರ್ಪಣೆ ಆಗ್ತದೆ. ಹಂಗೆ ಚುಚ್ಚಿ ಮಾತನಾಡುವವರಿಂದ ನಮ್ಮ ಬದುಕಿನಲ್ಲಿ ಕೂಡ ನಾವು ಏನೋ ಒಂದು ಆಗಕತ್ತೀವಿ ಅಂತ ಅರ್ಥ. ಭಗವಂತನಿಗೆ ಸಮರ್ಪಣೆಯಾಗುವ ಒಂದು ಏನೋ ಒಂದು ಸಾರ್ಥಕತೆ ನಮ್ಮ ಬದುಕಿಗೆ ಸಿಗ್ತಾ ಇದೆ ಅಂತ ಅರ್ಥ. ಚುಚ್ಚಿ ಮಾತಾಡೋರು ಮಾತಾಡ್ತಿರ್ತಾರೆ, ಅವ್ರು ಅಲ್ಲೇ ಉಳ್ಕೊಂಡಿರ್ತಾರೆ. ಅನೇಕ ಸಂದೇಶಗಳಲ್ಲಿ ನಾವು ನೋಡ್ತೀವಿ, ಯಾರೇ ನಮ್ಮ ಕಾಲು ಎಳ್ಯಾಕತ್ತಾರಂದ್ರೆ ನಾವು ಅರ್ಥ ಮಾಡ್ಕೋಕೆ ಅವ್ರು ನಮ್ಮ ಕಾಲು ತೆಳಗದಾರ ಅಂತೇಳಿ, ನಾವು ಅವ್ರಕಿನ್ನ ಮ್ಯಾಗಿವಿ ಅಂತ ತಿಳ್ಕೊಬೇಕಂತ. ಕಾಲು ಎಳಿಬೇಕಂದ್ರೆ ನಮ್ಮ ಕಾಲು ಎಳಿಬೇಕಾ, ನಮ್ಕಿನ್ನ ತೆಳಗಿನ ಮಟ್ಟಕ್ಕೆ ಅವ್ರು ಇಳಿಬೇಕಾ, ನಾವು ಅವ್ರಕಿನ್ನ ಉನ್ನತ ಮಟ್ಟದಾಗ ನಾವು ಇವಿ ಅಂತೇಳಿ ಅವರು ನಮ್ಮ ಕಾಲು ಎಳೆಯುವ ಕೆಲಸ ಮಾಡ್ತಿರ್ತಾರಂತ. ಹಾಗೆ ಚುಚ್ಚಿ ಚುಚ್ಚಿ ಮಾತಾಡೋನಾಡೋರು ಕೂಡ ಅವರು ಅಲ್ಲೇ ಉಳಿತಾರೆ, ನಾವು ಬೆಳಿತೀವಿ ಸಹಿಸ್ಕೊಂಡೇವಂದ್ರೆ. ಮತ್ತು ನಾವೇನಾದರೂ ಅವರಿಗೂ ಮರು ಉತ್ತರ ಕೊಟ್ಕೊಂತ ಅಲ್ಲೇ ಕುಂತೇವಂದ್ರೆ ಬೆಳೆ ತಪ್ಸ್ಕೊಂತೀವಿ ಅಷ್ಟೇ.
ಅದರಿಂದ ಏನೂ ಲಾಭ ಇಲ್ಲ. ಚುಚ್ಚಿ ಮಾತನಾಡುವುದರಿಂದ ಏನೂ ಲಾಭ ಇಲ್ಲ, ಅದರಿಂದ ನಮ್ಗೇನು ಲಾಭನೂ ಆಗಲ್ಲ. ಹಂಗೆ ಅಂದ್ರೆ ನಾವು ಯಾಕೆ ಚುಚ್ಚಿ ಮಾತನಾಡಬೇಕು? ಮಾತಾಡೋರು ಮಾತಾಡಲಿ, ಅವ್ರ ಕೆಲಸ ಬಿಟ್ಟು ಸಮಯ ಕೊಟ್ಟು ನಮಗೆ ಚುಚ್ಚಿ ಮಾತಾಡ್ತಾರಂದ್ರೆ ಅವರು ಅಲ್ಲೇ ಉಳಿಬೇಕಂತ ವಿಚಾರ ಮಾಡ್ಯಾರ ಅಂತ ನಾವು ತಿಳ್ಕೊಬೇಕು. ನಮ್ಕಿಂತ ಹಿಂದಾರ ಅವರು, ಅವರು ನಮಗೆ ಸಮ ಅಲ್ಲ, ತೆಗೆದಾಕ್ರಿ. ಸಮ ಇರೋರನ್ನ ನೋಡ್ಬೇಕು ನಾವು. ಚುಚ್ಚಿ ಮಾತನಾಡೋರು ನಮಗೆ ಸಮಾನೇ ಅಲ್ಲ, ನಮ್ಕಿಂತ ತೆಳಗದಾರ, ತೆಳಗಿದ್ದವ್ರು ಕೂಡ ಏನು ಮಾಡೋದು? ನಮ್ಮ ಸಮಾನವಾಗಿರೋರು, ನಮ್ಕಿಂತ ಉನ್ನತ ಮಟ್ಟದ ಇರೋರನ್ನ ನಾವು ನೋಡಬೇಕು. ನೋಡಿದೆವು ಅಂದ್ರೆ ನಾವು ಆ ಮಟ್ಟಕ್ಕೆ ಬೆಳಿತೀವಿ. ಇಲ್ಲಿ ನೋಡಿದೆವು ಅಂದ್ರೆ ನಾವು ತೆಳಗೆ ಇಳಿತೀವಿ. ಇಳಿಯೋದು ಬೇಕಾಗಿಲ್ಲ, ಬೆಳೆಯೋದು ಬೇಕಾಗ್ಯದ ನಮಗೆ. ಅದ್ರ ಸಲುವಾಗಿ ಯಾರೇ ಚುಚ್ಚಿ ಮಾತಾಡಲಿ, ಕೇಳೋದು ಕೇಳಿಸಲಾರ್ದಂಗೆ ಹೇಳಿದ್ರು ಹ್ಞೂ ಹೌದೇನು ಒಂದು ನಕ್ಬಿಟ್ರೆ ಸಾಕು, ಬೇರೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಹ್ಞೂ ಹೌದೇನು ಒಂದು ನಕ್ಬಿಟ್ರಿ, ಏ ಗೊತ್ತಿಲ್ಲ ಇರ್ಬೋದು, ಹಿಂಗೆ ಉತ್ತರ ಕೊಟ್ಟು ಅಲಕ್ಷಿಸ್ಬಿಡ್ಬೇಕು ಆ ಚುಚ್ಚು ಮಾತುಗಳನ್ನು. ಅಲಕ್ಷಿಸ್ಬಿಟ್ಟೆ ಅಂದ್ರೆ ಮತ್ತೆ ಮತ್ತೆ ಬರ್ಲವು. ಯಾವಾಗ ಪ್ರತಿಕ್ರಿಯೆ ಹೆಚ್ಚಾಗ್ತದೆ ಆವಾಗ ಅದನ್ನು ಹೆಚ್ಚಿಗೆ ಆಗ್ತದೆ, ಬೆಳೆ ಅದಕ್ಕೆ ಶಕ್ತಿ ಸಿಗ್ತದೆ. ನಾವು ಪ್ರತಿಕ್ರಿಯೆ ನೀಡಿದೆವು ಅಂದ್ರೆ ಅದಕ್ಕೆ ಶಕ್ತಿ ನಾವೇ ತುಂಬಿದಂಗೆ, ಯಾವುದೇ ಇರಲಿ ಅದು. ಅದಕ್ಕೆ ಅದು ಶಕ್ತಿಯನ್ನು ಗೊಳಿಸ್ಬೇಕಂದ್ರೆ ಚುಚ್ಚು ಮಾತುಗಳಿಗೆ ಕಡಿಮೆ ಆಗಬೇಕು ಅಂತಂದರೆ ನಾವು ಪ್ರತ್ಯುತ್ತರ ನೀಡೋದು ಬೇಡ, ಪ್ರತಿಕ್ರಿಯೆ ನೀಡೋದು ಬೇಡ. ನೀಡಲಿಲ್ಲ ಅಂದರೆ ಎಲ್ಲ ಸರಿ, ಯಾಕಂದ್ರೆ ಅದಕ್ಕೆ ಶಕ್ತಿನೇ ಸಿಗಲ್ಲ. ಏನಂದ್ರೂ ಸುಮ್ಮನೆ ಇರ್ತಾನಪ್ಪ, ಏನು ಅನ್ನೋದು ಅವನಿಗೆ ಅಂತ ಅವ್ರಿಗೆ ಬೇಸರ ಆಗ್ತದೆ ಅಷ್ಟೇ. ಅನ್ನೋಕೆ ಹೋಗಲ್ಲ. ಸ್ವಲ್ಪ ದಿನ ಅಂತಾರೆ, ಆಮೇಲೆ ಬಿಟ್ಬಿಡ್ತೀವಿ ಅಷ್ಟೇ. ತಲೆ ಕೆಡಿಸ್ಕೊಲ್ಲ. ನಾವು ತಲೆ ಕೆಡಿಸ್ಕೊಂಡೇವು ಅಂದ್ರೆ ಅವ್ರದ್ದು ತಲೆ ಕೆಡಿಸ್ಕೊಂತಾರೆ. ನಾವು ಬೆಳಿಬೇಕಾಗ್ಯದ, ಬೆಳೆಯೋಣ. ಚುಚ್ಚು ಮಾತಾಡೋದು ಉಳಿಬೇಕಾಗಿಲ್ಲ, ಉಳೀಲಿ ಅವರು, ಅವ್ರು ಬೆಳಿಬೇಕಾಗಿಲ್ಲ. ಬೆಳಿಬೇಕಾಗಿತ್ತಂದ್ರೆ ಅವ್ರು ಆ ಮಾತುಗಳನ್ನು ಆಡ್ತಿರ್ಲಿಲ್ಲ. ಬೆಳೆಯೋರು ಎಂದೂ ಅವ್ರು ಆ ಮಾತುಗಳನ್ನು ಆಡಲ್ಲ. ಬೆಳೆಯೋರ ಜೊತೆ ನಾವು ಸೇರ್ಬೇಕು, ಉಳಿಯೋರ ಜೊತೆ ಸೇರೋದು ಬೇಡ. ಉಳಿಯೋರು ಉಳಿಯಲಕ್ಕಿಲ್ಲಿ, ನಾವು ನಮ್ಮ ಗುಂಪೇ ಬೇರೆ ಅದು, ಈ ಗುಂಪು ಬೇರೆ ಅದು, ನಮ್ಮದಲ್ಲದು. ಅವರು ಉಲ್ಟಾ ಹೊಂಟಾರ, ನಾವು ಸೀದಾ ಹೊಂಟಿದ್ವಿ, ಸೀದಾ ಸಾಗಮ್ಮ. ಮುಂದೆ ಅವರಿಗೆ ಆಶ್ಚರ್ಯ ಆಗ್ತದೆ, ಅವರೇ ಹೊಗಳ್ತಾರೆ. ಯಾಕಂದ್ರೆ ಅವ್ರದ್ದು ಹೊಗಳೋದು ತೆಗಳೋದು ಎರಡು ಕೆಲಸ ಅವರವೇ ಅವು. ಯಾಕಂದ್ರೆ ಅವ್ರು ಬೆಳೆಯೋಕ್ಕಾಗಿಲ್ಲಲ್ಲ. ಬೆಳೆಯುವ ಸಂದರ್ಭದಲ್ಲಿ ತೆಳಗ್ ತೆಗಳ್ತಾರೆ, ಸಾಧನೆಯಾದ ಸಂದರ್ಭದಲ್ಲಿ ಹೊಗಳ್ತಾರೆ ಅವರೇ. ಅದಕ್ಕೆ ಅಂಥವ್ರ ಮಾತು ಬಗ್ಗೆ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ, ಬಿಟ್ಬಿಡ್ರಿ. ಬೆಳೆಯೋದ್ರ ಕಡೆಗೆ ನೋಡ್ರಿ. ಸೂಜಿ ಅಲ್ಲೇ ಉಳಿತದೆ, ಭಗವಂತನಿಗೆ ಸಮರ್ಪಣೆ ಆಗಲ್ಲ. ಮಾಲೆ ಮಾತ್ರ ಭಗವಂತನಿಗೆ ಸಮರ್ಪಣೆ ಆಗ್ತದೆ. ಚುಚ್ಚಿದ ಸೂಜಿ ಅಲ್ಲೇ ಉಳಿತದೆ, ಹೂ ಮಾಲೆ ಮಾತ್ರ ಭಗವಂತನಿಗೆ ಸಮರ್ಪಣೆ ಆಗ್ತದೆ, ಸಾರ್ಥಕತೆ ಪಡೆದುಕೊಳ್ತದೆ. ಹಂಗೆ ಚುಚ್ಚೋರು ಅಲ್ಲೇ ಉಳಿಯಲಕ್ಕ ನಾವು ಬೆಳೆ. ಧನ್ಯವಾದಗಳು.